ಲಾಡ್ ಪ್ರಧಾನಿಗಳ ರಾಜೀನಾಮೆ ಕೇಳುತ್ತಿರುವುದು ಖಂಡನೀಯ: ಶಾಸಕ ಮಹೇಶ್ ತೆಂಗಿನಕಾಯಿ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲಿನ ಉಗ್ರರ ದಾಳಿಯನ್ನ ಇಡೀ ದೇಶವೇ ಖಂಡಿಸಿದೆ. ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಲು ಒಕ್ಕೊರಲಿನಿಂದ ಆಗ್ರಹ ಕೇಳಿಬರುತ್ತಿದೆ. ಈ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಪಾಕಿಸ್ತಾನದ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲು ಈ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಆದರೆ ಸಚಿವರಾದ ಸಂತೋಷ್ ಲಾಡ್ ಪ್ರಧಾನಿಗಳ ರಾಜೀನಾಮೆ ಕೇಳುತ್ತಿರುವುದು ಖಂಡನೀಯ ಎಂದು ಶಾಸಕ ಮಹೇಶ್ ತೆಂಗಿನಕಾಯಿ ಹೇಳಿದರು. ಅವರು ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸುವುದರ ಮೂಲಕ ಮಾತನಾಡಿದರು. Santosh Medar, N K S T V four news, Hubballi.
ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಮೊನ್ನೆ ನಡೆದಿರ್ತಕ್ಕಂಥ ಪಹಲ್ಗಾಮ್ ದಾಳಿ ಬಗ್ಗೆ ಸಾಕಷ್ಟು ಚರ್ಚೆಗಳು ಇವತ್ತು ನಡೀತಾ ಇದ್ದಾವೆ. ಒಂದು ಕಡೆ ಇಡೀ ದೇಶ ಇದನ್ನು ವಿರೋಧ ವ್ಯಕ್ತಪಡಿಸುವಂಥ ನಿಟ್ಟಿನಲ್ಲಿ ಎಲ್ಲ ಕಡೆ ಹೇಳಿಕೆಗಳು ಬರ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ನಿಧನ ಹೊಂದಿರತಕ್ಕಂಥವ್ರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಈ ಭಯೋತ್ಪಾದಕರ ದಾಳಿಯನ್ನು ಖಂಡಿಸಿ ಯಾವ ರೀತಿಯಾದಂಥ ಕ್ರಮಗಳನ್ನು ಭಾರತ ಸರ್ಕಾರ ತೆಗೆದುಕೊಳ್ಬೇಕಂತ ನಿಟ್ಟಿನಲ್ಲಿ ಈಗಾಗಲೇ ಅನೇಕ ಪಾಕಿಸ್ತಾನದ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಂಡು ನಿರ್ಧಾರವನ್ನು ಕೂಡ ಪ್ರಕಟಣೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ವಿರೋಧ ಪಕ್ಷದ ನಾಯಕರು ಕೂಡ ರಾಹುಲ್ ಗಾಂಧಿಯವರಾಗಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ, ದೇಶ ತೆಗೆದುಕೊಳ್ತಕ್ಕಂಥ ನಿರ್ಣಯಕ್ಕೆ ನಾವು ಯಾವಾಗಲೂ ಸಹಭಾಗಿತ್ವವನ್ನು ಇದ್ದೇವೆ, ನಿಮ್ಮ ಜೊತೆ ಇದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ಒಂದು ಕಡೆ ಹೇಳುವಂಥದ್ದನ್ನು ಆಗಿದೆ. ಆದರೆ ನಿನ್ನೆಯ ದಿವಸ ಕರ್ನಾಟಕದ ಸಚಿವರಾಗಿರ್ತಕ್ಕಂಥ ಮಾನ್ಯ ಸಂತೋಷ್ ಲಾಡ್ ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ರಾಜೀನಾಮೆಯನ್ನು ಕೊಡಬೇಕನ್ನತಕ್ಕಂಥ ಆಗ್ರಹವನ್ನು ಅವರು ಮಾಡಿದ್ದಾರೆ. ಇನ್ನೊಬ್ಬ ಕಾಂಗ್ರೆಸ್ಸಿನ ವಕ್ತಾರರಾದಂಥವರು ಈ ದೇಶದ ಮಿಲಿಟರಿ ಬಗ್ಗೆ ಸಂಶಯವನ್ನು ವ್ಯಕ್ತಪಡಿಸಕ್ಕಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ನಾಲ್ಕಾರು ಗಿಡಕ್ಕೆ ಗುಂಡು ಹೊಡೆದು ಬರ್ತಾರ ಅಂತಕ್ಕಂಥ ಮಾತನ್ನ ಕಾಂಗ್ರೆಸ್ಸಿನ ವಕ್ತಾರ ಹೇಳಿಕೆಯನ್ನು ಕೊಟ್ಟಿದ್ದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಇವತ್ತು ಈ ಒಟ್ಟು ಕಾಶ್ಮೀರದ ಸಮಸ್ಯೆಗೆ ಮಾನ್ಯ ಸಂತೋಷ್ ಲಾಡ್ ಅವರು ಅರ್ಥ ಮಾಡ್ಕೋಬೇಕು. ಈ ಒಟ್ಟು ಕಾಶ್ಮೀರ ಸಮಸ್ಯೆಗೆ ಮೂಲ ಕಾರಣ ಯಾರು ಅನ್ನುವಂಥದ್ದನ್ನ ಒಮ್ಮೆ ಕುತ್ಕೊಂಡು ನಿಮ್ಮಷ್ಟಕ್ಕೆ ನೀವು ಒಂದ್ಸಲ ಯಕ್ಷ ಪ್ರಶ್ನೆ ತಮ್ಮ ಮುಂದೆ ಹಾಕೊಳ್ರಿ.
ಇದಕ್ಕೆ ಎಲ್ಲದಕ್ಕೂ ಮೂಲ ಕಾರಣ ಇವತ್ತು ಕಾಂಗ್ರೆಸ್ ಅನ್ನೋದು ಅವ್ರಿಗೆ ಅರ್ಥ ಆಗಿರ್ತಾ ಇಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ಅಂತ ತಂದವ್ರು ಯಾರು? ಸನ್ಮಾನ್ಯ ರಾಹುಲ್ ಗಾಂಧಿಯವರ ಮುತ್ತಾತಾಗಿರ್ತಕ್ಕಂಥ ನೆಹರು ಅವರ ಕೃಪಾಶೀರ್ವಾದದಿಂದ ಇವತ್ತು ಈ ಇವತ್ತೇನಾದ್ರೂ ಈ ಸಮಸ್ಯೆ ಭಾರತದಲ್ಲಿ ಐತಿ, ಕಾಶ್ಮೀರದಲ್ಲಿ ಸಮಸ್ಯೆ ಐತಿ ಅಂದ್ರೆ ಇದಕ್ಕೆ ಸಂಪೂರ್ಣವಾಗಿ ನೇರವಾಗಿ ಹೊಣೆಗಾರಾಗ್ತಕ್ಕಂಥದ್ದು ಅವರೇ. ಇವೆಲ್ಲ ಕಾರಣನ ಇಟ್ಕೊಂಡು ಇವತ್ತು ಇಷ್ಟೆಲ್ಲ ಸಮಸ್ಯೆಗಳು ತಾವೇ ಮಾಡಿದ್ದಿದ್ರು ಕೂಡ ಇವತ್ತು ನರೇಂದ್ರ ಮೋದಿಯವರು ಬಹಳ ವ್ಯವಸ್ಥಿತವಾಗಿ ಅದನ್ನು ಬಂದ್ ಮಾಡುವಂಥ ನಿಟ್ಟಿನಲ್ಲಿ ಏನ್ ಮಾಡಬೇಕು ಆ ಎಲ್ಲ ಕಾರ್ಯಗಳನ್ನ ಬಹಳ ವ್ಯವಸ್ಥಿತವಾಗಿ ಮಾಡುವಂಥದ್ದು ಆಗ್ತಾ ಇದೆ. ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದು ಹಾಕಿದ ಮೇಲೆ ಕಾಶ್ಮೀರದ ಪರಿಸ್ಥಿತಿ ಯಾವ ರೀತಿ ಇವತ್ತು ಅದ್ಭುತವಾಗಿರ್ತಕ್ಕಂಥ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥ ಸಂಗತಿಯನ್ನು ನಾವು ಕಂಡಿದ್ದೇವೆ. ಇವತ್ತು ಟೂರಿಸ್ಟ್ಗಳು ಒನ್ ಇಷ್ಟು ತ್ರೀ ಒನ್ ಇಷ್ಟು ಫೋರ್ ಹೆಚ್ಚಿಗೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಟೂರಿಸ್ಟ್ ಹೋಗ್ತಾ ಇದ್ದಾರೆ. ಅಭಿವೃದ್ಧಿ ಕಾರ್ಯಗಳು ಇವತ್ತಲ್ಲಿ ಅದ್ಭುತವಾಗಿ ನಡೆಯುವಂಥದನ್ನ ಪ್ರಗತಿಯಲ್ಲಿ ಕಾಣ್ತಾ ಇದ್ದೇವೆ. ಇವನ್ನೆಲ್ಲವನ್ನು ಕೂಡ ಸಹಿಸಲಾರದಿರ್ತಕ್ಕಂಥ ಇಸ್ಲಾಮಿಕ್ ಟೆರರಿಸಂ ಅಂತಕ್ಕಂಥದನ್ನ ಇದ್ರ ಬಗ್ಗೆ ಲಾಡ್ ಅವರು ಮಾತಾಡ್ಬೇಕಾಗತ್ತೆ. ನಿನ್ನೆ ನೀವು ಮಾತಾಡ್ತಾ ಹೇಳಿದ್ರಿ ಮುಸ್ಲಿಂ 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 ಅಂತೇಳಿ ಬಿಜೆಪಿ ಪಟಸ್ತಾರ ಅಂತೇಳಿ, ಹಿಂದೂಗಳು ಅಂತ ಅನ್ನುವಂತಕ್ಕಂಥದನ್ನ, ಬಿಜೆಪಿಯವ್ರಿಗೆ ಹಿಂದೂ ಮುಸ್ಲಿಂ ಅನ್ನುವಂಥದನ್ನ ನಾನು ಲಾಡ್ ಅವ್ರು ಕೇಳಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರ ಮುತ್ತಾತವರು ಮಾಡಿರ್ತಕ್ಕಂಥ ಒಂದು ತಪ್ಪು ಧೋರಣೆಯಿಂದ ಇವತ್ತು ನಾವು ಇವನ್ನೆಲ್ಲವನ್ನು ಕೂಡ ಅನುಭವಿಸ್ತಕ್ಕಂಥ ಪರಿಸ್ಥಿತಿಗೆ ಬಂದಿದ್ದೇವೆ. ನಿಮ್ಮ ಕಾಂಗ್ರೆಸ್ಸಿನ ಹಿಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು, ಸೋನಿಯಾ ಗಾಂಧಿ ಅವರು ಯಾರ ಜೊತೆ ಕೂತ್ಕೊಂಡು ನೀವು ಭಾಷಣ ಮಾಡಿದ್ರಿ ಇದನ್ನ? ಯಾವ ವ್ಯಕ್ತಿ ಜೊತೆ ಕೂತ್ಕೊಂಡು ನಿಮ್ಮ ಯಾವ ಟೆರ ಸಪರೇಟಿಸ್ಟ್ ಅಂತಂದು ಹೇಳ್ತೇವೆ, ಇವ್ರಿಗೆ ಫಂಡಿಂಗ್ ಎಲ್ಲಿಂಗ್ ಆಗ್ತಾ ಇತ್ತು, ಯಾರು ಫಂಡಿಂಗ್ ಮಾಡ್ತಾ ಇದ್ರು, ಇವ್ರ ಜೊತೆ ಕೂತ್ಕೊಂಡು ಮಾತಾಡ್ತಕ್ಕಂಥ ನೀವು ನರೇಂದ್ರ ಮೋದಿ ಅವ್ರಿಗೆ ಯಾವ ನೈತಿಕತೆಯಿಂದ ನೀವು ಇವತ್ತು ರಾಜೀನಾಮೆ ಕೇಳಕ್ ಹೊಂಟಿದ್ದೀರಿ? ಇವತ್ತ ನರೇಂದ್ರ ಮೋದಿ ಅವರು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಕ್ಕೆ ಇಡೀ ಜಗತ್ತು ಇವತ್ತು ಪ್ರಶಂಸೆಯನ್ನು ಮಾಡ್ತಾ ಇದೆ. ಒಂದು ಕಾಲ ಇತ್ತು ಭಾರತದಾಗ ಹಿಂದೆ ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಟೆರರಿಸ್ಟ್ ಅಟ್ಯಾಕ್ ಆದವು ಅಂತಂದ್ರೆ ಬೇರೆ ದೇಶದ ಬಾಗಿಲಿಗೆ ಹೋಗಿ ನಿಂತ್ಕೊಂಡು ನಾವು ಕೇಳುವಂತ ದುರ್ದೈವದ ಪರಿಸ್ಥಿತಿ ಆವತ್ತಿನ ಸಂದರ್ಭ ಇತ್ತು. ಆದರೆ ಇವತ್ತು ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ, ಇವತ್ತಿನ ಇಪ್ಪತ್ತೈದರವರೆಗೆ ತೆಗೆದುಕೊಂಡ್ರೆ ಯಾವ್ದಾದ್ರು ಟೆರರಿಸ್ಟ್ ಅಟ್ಯಾಕ್ ಆದ್ರೆ ಎಲ್ಲಾ ದೇಶಗಳು ಭಾರತದ ಬೆಂಬಲಕ್ಕೆ ಬಂದು ನಿಲ್ತಕ್ಕಂಥ ಸಂಗತಿ ಇವತ್ತು ಒಂದ್ ಕಡೆ ಆಗಿದೆ ಅನ್ನುವಂಥದ್ದನ್ನ ಸನ್ಮಾನ್ಯ ಲಾಡ್ ಅವರು ಅರ್ಥ ಮಾಡ್ಕೊಳ್ಬೇಕು.
ಇವತ್ತು ಇದೇ ಕಾಶ್ಮೀರದಲ್ಲಿ ನೀವು ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ತೆಗೆದುಕೊಂಡ್ರೆ ಪ್ರತಿನಿತ್ಯ ಕಾಶ್ಮೀರದಲ್ಲಿ ಗಲಭೆಗಳನ್ನು ನಾವು ಕಾಣ್ತಾ ಇದ್ವಿ. ಸೈನಿಕರ ಮೇಲೆ ನಿತ್ಯ ನಿರಂತರವಾಗಿ ಕಲ್ಲೆಸೀತಕ್ಕಂಥ ಕಾರ್ಯಕ್ರಮ ದಿನನಿತ್ಯ ಇರ್ತಿತ್ತು. ಇದಕ್ಕೆ ಯಾರು ಫಂಡಿಂಗ್ ಮಾಡ್ತಿದ್ರು, ಏನು ಮಾಡ್ತಿದ್ರು ಅನ್ನೋಂಥದ್ದು ಇವತ್ತೆಲ್ಲ ಇಡೀ ಜಗತ್ತು ಜಾಹೀರಾಗಿರ್ತಕ್ಕಂಥ ಸಂಗತಿಗಳಿದ್ದಾವೆ. ಯಾವ ಮಕ್ಕಳು ಓದಬೇಕಾಗಿತ್ತು, ಶಿಕ್ಷಣವನ್ನು ಪಡಿಬೇಕಾಗಿತ್ತು, ಆ ಮಕ್ಕಳ ಕೈಯಲ್ಲಿ ಕಲ್ಲು ಕೊಟ್ಟು ಕಲಿಸ್ತವ್ರು ಯಾರು ಇವತ್ತು? ಇವತ್ತು ಮೋದಿ ಸರ್ಕಾರ ಬಂದ ಮೇಲೆ ಆ ಕಲ್ಲುಗಳನ್ನು ಕೈಯಿಂದ ಇಸ್ಕೊಂಡು ಅವರು ಪೆನ್ ಕೊಟ್ಟು ಅವ್ರಿಗೆ ಶಿಕ್ಷಣದ ವ್ಯವಸ್ಥೆಯನ್ನು ಕೊಡೋ ಮುಖಾಂತರ ಬಹುದೊಡ್ಡದಾಗಿರ್ತಕ್ಕಂಥ ಪರಿವರ್ತನೆ ತರಾಕೊಂಡವ್ರು ಸನ್ಮಾನ್ಯ ನರೇಂದ್ರ ಮೋದಿಯವರು ಅನ್ನುವಂಥದ್ದನ್ನು ಲಾಡ್ ಅವರು ತಿಳ್ಕೋಬೇಕು. ಅಂಕಿಅಂಶಗಳನ್ನ ಬಗ್ಗೆ ನಿನ್ ಕೇಳಿದ್ರು ಅವರು, ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಬಂದ ಮೇಲೆ ಏನಾಗೈತಿ ಅಂತಂದೇಳಿ. ಇವತ್ತು ಒಟ್ಟು ಯು ಪಿ ಎ ಎರಡು ಸಾವಿರದಿಂದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಎಷ್ಟು ಗಲಭೆ ಪ್ರಕರಣಗಳಾದವು ಇವತ್ತ? ಎರಡು ಸಾವಿರದ ಐದರಲ್ಲಿ ಡೆಲ್ಲಿಯಲ್ಲಿ ಬಾಂಬ್ ಆಯಿತು, ಅರವತ್ತೆರಡು ಜನ ಸತ್ರು, ಸುಮಾರು ಎರಡುನೂರಕ್ಕಿಂತ ಹೆಚ್ಚಿನ ಜನ ಇಂಜರ್ಡ್ ಆದರು. ಎರಡು ಸಾವಿರದ ಆರು ವಾರಣಾಸಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು, ಇಪ್ಪತ್ತ ಎಂಟು ಜನ ಸತ್ರು, ಒಂದು ನೂರಕ್ಕಿಂತ ಹೆಚ್ಚಿನ ಜನ ಗಾಯ ಆದರು. ಎರಡು ಸಾವಿರದ ಆರರಲ್ಲಿ ಮುಂಬೈನ ಟ್ರೈನ್ ಬ್ಲಾಸ್ಟ್ ಆಯಿತು, ಎರಡುನೂರು ಜನ ಅಲ್ಲಿ ಸತ್ರು, ಏಳ್ನೂರಕ್ಕಿಂತ ಹೆಚ್ಚಿನ ಜನ ಇಂಜರ್ಡ್ ಆದರು. ಎರಡು ಸಾವಿರದ ಏಳರಲ್ಲಿ ಮತ್ತೆ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಸಂಜೋತಾ ಎಕ್ಸ್ಪ್ರೆಸ್ನಲ್ಲಿ, ಅರವತ್ತೆಂಟು ಜನ ಸಾಯ್ತಾರ. ಹೈದರಾಬಾದ್ನಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ನಲವತ್ತೆಂಟು ನಲವತ್ತೆರಡು ಜನ ಸಾಯ್ತಾರೆ, ಐವತ್ತು ಜನ ಇಂಜರ್ಡ್ ಆಗ್ತಾರೆ. ಜೈಪುರದಲ್ಲಿ ಬ್ಲಾಸ್ಟ್ ಆಗುತ್ತೆ ಮೇ ಹದಿಮೂರು ಎರಡು ಸಾವಿರದ ಎಂಟಕ್ಕೆ, ಅರವತ್ಮೂರು ಜನ ಸಾಯ್ತಾರ. ಅಹಮದಾಬಾದಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಐವತ್ತಾರು ಜನ ಸಾಯ್ತಾರೆ, ಎರಡುನೂರು ಜನಕ್ಕೆ ಹೆಚ್ಚು ಇಂಜರ್ಡ್ ಆಗ್ತಾರೆ. ಎರಡು ಸಾವಿರದ ಎಂಟರಲ್ಲಿ ಡೆಲ್ಲಿಯಲ್ಲಿ ಬ್ಲಾಸ್ಟ್ ಆಗುತ್ತೆ, ಮೂವತ್ತು ಜನ ಸಾಯ್ತಾರ. ಮುಂಬೈ ಅಟ್ಯಾಕ್ ಆಗುತ್ತೆ ಎರಡು ಸಾವಿರದ ಎಂಟು, ನೂರ ಅರವತ್ತಾರಕ್ಕಿಂತ ಹೆಚ್ಚಿನ ಜನ ಅಲ್ಲಿ ಸಾಯ್ತಾರ, ಮುನ್ನೂರಕ್ಕೂ ಹೆಚ್ಚಿನ ಜನ ಇಂಜರ್ಡ್ ಆಗ್ತಾರೆ. ಎರಡು ಸಾವಿರದ ಹತ್ತು ಪುಣೆ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಹದಿನೇಳು ಜನ ಸಾಯ್ತಾರೆ, ಅರವತ್ತಕ್ಕಿಂತ ಹೆಚ್ಚಿನ ಜನ ಇಂಜರ್ಡ್ ಆಗ್ತಾರೆ. ಹೈದರಾಬಾದ್ ಬ್ಲಾಸ್ಟ್ ಆಗುತ್ತೆ. ಈ ರೀತಿ ನಿನ್ನೆ ಕೇಳ್ಯಾರ ಅವ್ರು ನಮಗೆ ಅಂಕಿಅಂಶಗಳನ್ನು ಇಟ್ಕೊಂಡು ಮಾತಾಡ್ಬೇಕಂತೇಳಿ. ನಾ ಲಾಡೋರ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನಾನು ಅಂಕಿಅಂಶಗಳನ್ನು ಇವತ್ತು ಬಿಡುಗಡೆ ಮಾಡತ್ತೇನೆ ನಿಮಗೆ. ಏನೇನು ಆಗೈತಿ ನಿಮ್ಮ ಟೆನ್ಯೂರ್ನಲ್ಲಿ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರ ಮಟ್ಟ ಆಗಿದ್ದನ್ನು ನಾ ಅಂಕಿಅಂಶ ಬಿಡುಗಡೆ ಮಾಡಿದ್ದೇನೆ ನಿಮ್ಮ ಮುಂದಿಗಿನ.
ನೀವು ಮಾಡ್ರಿ ಹಂಗಂದ್ರ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರ ಮಟ್ಟ ಏನಾಗೈತಿ ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ ಅಂತೆ. ಇವತ್ತು ದೇಶ ಈ ಸ್ಥಿತಿಯಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಾಗಿ ಒಂದಾಗಿ ದೇಶದ ಬಗ್ಗೆ ನಾವು ಚಿಂತನೆಯನ್ನು ಮಾಡಬೇಕು. ಟೆರರಿಸಮ್ ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ಇದರಿಂದ ಕಿತ್ತು ಹಾಕ್ತಕ್ಕಂಥ ಕೆಲಸ ಮಾಡಬೇಕು. ಇಸ್ಲಾಮಿಕ್ ಟೆರರಿಸಮ್ ಯಾವಾಗ ಮೊನ್ನೆ ಬಾಂಬ್ ಅಲ್ಲಿ ಉಗ್ರರ ದಾಳಿ ಆಯಿತು, ತಕ್ಷಣ ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಅಮಿತ್ ಶಾ ಅವರು ಅಲ್ಲಿ ಹೋಗಿ ದೌಡಾಯಿಸಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದನ್ನು ತೆಗೆದುಕೊಂಡ್ರು. ಇಮಿಡಿಯೇಟ್ ಪ್ರಧಾನಮಂತ್ರಿಗಳು ಅವರ ಪ್ರವಾಸವನ್ನು ಅರ್ಧಕ್ಕೆ ಮೊಕಟುಗೊಳಿಸಿ ಮೊಟಕುಗೊಳಿಸಿ ವಾಪಸ್ ಭಾರತಕ್ಕೆ ಬಂದು ತಕ್ಷಣ ತೆಗೆದುಕೊಳ್ಬೇಕಾಗಿದ್ದ ಕಾರ್ಯಗಳ ಬಗ್ಗೆ ಯೋಚನೆ ಮಾಡ್ತಾರ. ಇವೆಲ್ಲವೂ ನಡೆದಾಗ ಕೂಡ ಇವತ್ತು ಈ ರೀತಿಯಾದಂಥ ಹೇಳಿಕೆಗಳನ್ನು ಕಾಂಗ್ರೆಸ್ನವರು ಕೊಡುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ನಿನ್ನೆ ಲಾಡ್ ಅವ್ರು ಕೇಳಿದ್ದಾರೆ ಏನಂತೇಳಿ, ಇಡೀ ದೇಶದ ಮೀಡಿಯಾ ಒಂದ್ ಕಡೆ ಆಗೈತಿ, ನೀವೆಲ್ಲರೂ ಕೂಡ ಬರೀ ಮೋದಿ ಬಗ್ಗೆ ಮಾತಾಡಕತ್ತೀರಿ, ಮೋದಿ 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 ಅಂತ ಮಾತಾಡಕತ್ತೀರಿ. ನೀವು ಯಾಕೆ ಅವ್ರಿಗೆ ಪ್ರಶ್ನೆ ಕೇಳಂಗಿಲ್ಲ ಅಂತೇಳಿ ನಿಮಗೆ ಪ್ರಶ್ನೆ ಕೇಳಾರ ಅವ್ರು. ಯಾರು ನಮ್ಮ ಪಾರ್ಟಿಯವರು ಪ್ರಶ್ನೆ ಕೇಳುವಂಥದ್ದು ಮಾಡಲಿಲ್ಲ. ಇಡೀ ಮೀಡಿಯಾ ಒಂದ್ ಸೈಡ್ ಆಗಿ ಒಂದ್ ಕಡೆ ಆಗಿ ಹೋಗತಕ್ಕಂಥ ಪ್ರಯತ್ನವನ್ನ ಮೀಡಿಯಾ ಮಾಡ್ತಾ ಇದೆ. ಮೀಡಿಯಾ ಮಿತ್ರರನ್ನ ನಾ ಕೇಳಕ್ಕೆ ಇಚ್ಛೆ ಪಡ್ತೀನಿ, ನೀವು ಯಾಕೆ ಹಿಂಗೆ ಮಾಡಕತ್ತೀರಿ, ಅದನ್ನು ಬಿಟ್ಟು ಬೇರೆದ್ರ ಬಗ್ಗೆ ಡಿಬೇಟ್ ಮಾಡ್ರಿ ಅಂತಕ್ಕಂಥ ಮಾತನ್ನು ಇವತ್ತು ಮೀಡಿಯಾದವ್ರಿಗೆ ಸವಾಲು ಎಸೆತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಲಾಡ್ ಸಾಹೇಬರು ಮಾಡಿದ್ದಾರೆ. ಲಾಡ್ ಸಾಹೇಬ್ರೆ, ನೀವು ಅರ್ಥ ಮಾಡ್ಕೊಳ್ಳಿ, ಮೀಡಿಯಾದವರು ಕೂಡ ಈ ದೇಶದ ಒಂದು ಕಣ್ಣು ಅನ್ನೋದನ್ನು ನೆನ್ಪಿಟ್ಕೊಳ್ರಿ. ಮೀಡಿಯಾದವರು ಯಾವಾಗಲೂ ಕೆಲಸ ಮಾಡೋದು ದೇಶದ ಪರವಾಗಿ ಕೆಲಸ ಮಾಡ್ತಾರ ವಿನಾ ನಿಮ್ಮ ಜೊತೆ ಯೋಚನೆ ಮಾಡಿಕೊಂಡು ದೇಶದಲ್ಲಿ ಇರ್ತಕ್ಕಂಥ ವಿದ್ರೋಹಗಳಿಗೆ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಎಂದೂ ಮಾಡಿಲ್ಲ, ಮಾಡುವಂಥ ಪ್ರಶ್ನೆನೂ ಇಲ್ಲ. ಹಾ ಇದನ್ನ ಸನ್ಮಾನ್ಯ ಲಾಡ್ ಅವರು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಹದಿನಾಲ್ಕರಿಂದ ಬಂದ ಮೇಲೆ ಯಾವ ರೀತಿಯಾಗಿ ಕಾಶ್ಮೀರದಲ್ಲಿ ಪರಿವರ್ತನೆ ಆಯಿತು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಮುಂದಿರ್ತಕ್ಕಂಥ ಅದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಮುಸಲ್ಮಾನರು ಮುಸಲ್ಮಾನರು ಅಂತಕ್ಕಂಥ ಮಾತನ್ನು ಒಂದು ಹತ್ತು ಸಲ ಹೇಳಿದ್ದಾರೆ. ನಾನು ನಿಮಗೆ ಕೇಳಕ್ಕೆ ಇಚ್ಛೆ ಪಡ್ತೇನೆ, ಯಾವಾಗ ಹುಬ್ಳಿಯಲ್ಲಿ ಹಳೆ ಹುಬ್ಳಿ ಗಲಭೆ ಆಯಿತು, ಗಲಭೆ ಆದಾಗ ಸುಮಾರು ನೂರ ಐವತ್ತು ಐವತ್ತೊಂದು ಜನನ ಅಲ್ಲಿ ಅರೆಸ್ಟ್ ಮಾಡಿ ಅವ್ರನ್ನ ಒಳಗೆ ಹಾಕುವಂಥ ಕೆಲಸ ಮಾಡಿದ್ದಾರೆ. ಯಾರ ಅವ್ರು ಯಾರೂ ನಿರ್ದೋಷಿಗಳಲ್ಲ. ಇವತ್ತು ಎಲ್ಲರೂ ಕೂಡ ಪೊಲೀಸರ ಮೇಲೆ ಕಲ್ಲು ಒಗೆದು, ಪೊಲೀಸರಿಗೆ ಹತ್ಯೆ ಮಾಡಕ್ಕೆ ಹೋದವರು, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಕ್ಕೆ ಹೋದವರು, ಈ ರೀತಿಯಾದಂಥ ವ್ಯಕ್ತಿಗಳಿಗೆ ಬಿಡ್ಸಕ್ಕೆ ಹೋದವ್ರು ಯಾರು ಇವತ್ತ? ಇದನ್ನು ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿನೋ ಅಥವಾ ಹಿಂದೂಗಳ ತುಷ್ಟೀಕರಣ ಮಾಡಕ್ ಹೊಂಟಿರೋ ನೀವು? ಅಂದ್ರೆ ಹಿಂದೂಗಳ ಭಾವನೆಗೆ ನಿಮ್ಗೆ ಯಾವುದು ಬೆಲೆ ಇಲ್ಲ ಇವತ್ತು ಇವ್ರಿಗೆ. ಪೊಲೀಸ್ ಇಲಾಖೆಗೆ ಬ್ಯಾಗ್ ಹಾಕ್ದವ್ರಿಗೆ ಈ ತರ ಮಾಡಕ್ ಹೊಂಟ್ರಿ. D J Halli K G Halli ಘಟನೆ ಆಯ್ತು, ನಿಮ್ಮದೇ ಆಗಿರ್ತಕ್ಕಂಥ ಸಚಿವರಿದ್ರು, ಶಾಸಕರಿದ್ರು. ಅವ್ರ ಮನೆಗೆ ಬೆಂಕಿ ಹಚ್ಚಿದ್ರು ಸದ್ಯಕ್ಕೆ ಯಾರು ಬಾಯಿ ತೆಗಿಯಂತ ಕೆಲಸ ಮಾಡಲಿಲ್ಲ. ಯಾರು ಹೋಗಿದ್ರು ಹಚ್ಚಕಲ್ಲ ಅವತ್ತು ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿಗೆ? My brothers ಅಂತಕ್ಕಂಥವ್ರು ಹೋಗಿದ್ರಲ್ಲ ಹಚ್ಚಕ. ಇದರ ಪರಿಣಾಮವಾಗಿ ಮೊನ್ನೆ ಮೈಸೂರಿನ ಉದಯಗಿರಿಯಲ್ಲಿ ಆಯಿತು. ಯಾರು ಮಾಡಿದ್ರಪ್ಪ ಅದ್ರಾಗ ಅಲ್ಲಿ ಗಲಭೆನ? ಇವತ್ತು ಇವು ಯಾಕೆ ಆಗ್ತವೆ ಅಂದ್ರೆ ಕಾಂಗ್ರೆಸ್ಸಿನ ಅಫೀಸ್ಮೆಂಟ್ ಪಾಲಿಟಿಕ್ಸ್ ಅಂತ ಏನು ಮಾಡ್ತಾ ಇದ್ದಾರ, ಇದರ ಪರಿಣಾಮವಾಗಿ ಇವತ್ತು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಈ ರೀತಿಯಾದಂಥ ವಾತಾವರಣ ಮೂಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಒಂದ್ ಕಡೆ ಕೇಂದ್ರ ಸರ್ಕಾರ ಸುಭದ್ರವಾಗಿರ್ತಕ್ಕಂಥ ನಿರ್ಣಯಗಳನ್ನು ಮಾಡಿಕೊಂಡು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸತಕ್ಕಂಥ ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ, ಮಾಡುವಂಥ ಕೆಲಸ ಮಾಡಿದ್ರೆ. ಏರ್ ಸ್ಟ್ರೈಕು ಸರ್ಜಿಕಲ್ ಸ್ಟ್ರೈಕ್ ಆದಾಗ ನೀವು ಲೆಕ್ಕ ಕೇಳ್ತೀರಿ. ಅಂದ್ರೆ ದೇಶದ ಸೈನಿಕರಿಗೆ ಬಗ್ಗೆ ಇರ್ತಕ್ಕಂಥ ಗೌರವವೇನು ಇವತ್ತು ಕಾಂಗ್ರೆಸ್ ಪಾರ್ಟಿಗೆ? ಒಂದ್ ಕಡೆ ರಾಹುಲ್ ಗಾಂಧಿ ಅವ್ರು ಕೇಳ್ತಾರ, ಕರ್ನಾಟಕದಲ್ಲಿ ಸಂತೋಷ್ ಲಾಡ್ ಅವ್ರು ಕೇಳ್ತಾರ. ಅಂದ್ರೆ ಏನ್ ನಮ್ಮ ದೇಶದ ಸೈನಿಕರ ಬಗ್ಗೆ ನೀವು ಏನಂತ ತಿಳ್ಕೊಂಡ್ರಿ ಅನ್ನುವಂಥದ್ದು ಒಂದು ಸ್ಪಷ್ಟವಾಗಿರ್ತಕ್ಕಂಥ ನಿರ್ಧಾರ ಹೇಳ್ರಿ ನಿಮ್ಮ ಕಡೆಯಿಂದ ಏನೈತೆ ಅನ್ನುವಂಥದ್ದನ್ನು. ಯಾರಿಗೋ ಅಗೌರವ ತೋರ್ಸೋಕೋರಿ, ಪಾರ್ಟಿಗೆ ಬಯಕ್ ಹೋಗ್ರಿ. ಆದ್ರೆ ಈ ದೇಶವನ್ನ ಇವತ್ತು ನಾವೇನಾದ್ರೂ ಇಲ್ಲಿ ಕೂತ್ಕೊಂಡು ಊಟ ಮಾಡಕತ್ತೀವಿ, ನೆಮ್ಮದಿ ಅದೇ ಅಂತ ಅದೇ ಅಂತಂದ್ರೆ ಈ ದೇಶದ ಸೈನಿಕರು ಅನ್ನುವಂಥದ್ದನ್ನ ಮರಿಬಾರ್ದು. ಸನ್ಮಾನ್ಯ ಲಾಡ್ ಸಾಹೇಬ್ರ, ಅದನ್ನ ನೆನಪಿಟ್ಟುಕೊಳ್ಳುವಂಥದ್ದು ಮಾಡ್ರಿ. ಕಾಂಗ್ರೆಸ್ಸಿನ ವಕ್ತಾರರು ಆದವರು ಕೂಡ ನಾಲ್ಕು ಗಿಡಕ್ಕೆ ಗುಂಡು ಹೊಡೆದು ಬಂದು ಏನೋ ಹೇಳಿಬಿಟ್ರು ಅನ್ನುವಂಥ ಮಾತು ಮಾತಾಡ್ತಾರೆ. ದೇಶದ ಸೈನಿಕರ ಬಗ್ಗೆ ಈ ರೀತಿಯಾದಂಥ ಅಗೌರವವಾಗಿರ್ತಕ್ಕಂಥ ಹೇಳಿಕೆಗಳನ್ನ ದಯವಿಟ್ಟು ಕೊಡಬಾರ್ದು ಅನ್ನುವಂಥದ್ದನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಬಹುಶಃ ಸಂವಿಧಾನ ಅನ್ನುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಉಳಿತಂದ್ರೆ ಅದಕ್ಕೆ ಹಿಂದೂಗಳ ಎಲ್ಲರೂ ನಾವು ಇಲ್ಲಿ ಭಾರತದಲ್ಲಿ ಅವರು ಒಪ್ಕೊಂಡಿದ್ದೇವೆ. ಇಲ್ಲ ಅಂದ್ರೆ ಬಹುಶಃ ಇವರು ಇವತ್ತು ಶರೀಯತ್ ಲಾ ಇಂಪ್ಲಿಮೆಂಟ್ ಮಾಡೋಕೆ ಏನು ಹಿಂದೆ ಮುಂದೆ ಮಾಡ್ತಿದ್ದಿಲ್ಲ ಕಾಂಗ್ರೆಸ್ನವರು, ಮಾಡಿಬಿಡಂತು ಅನ್ನುವಂಥ ಲೆಕ್ಕದಾಗೆ ಇರ್ತಕ್ಕಂಥವ್ರು ಅವರು. ಹೀಗಾಗಿ ನಾನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕೋ ಲಾಡ್ ಅವ್ರಿಗೆ ರಾಹುಲ್ ಗಾಂಧಿಯವರು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ ಕಾಣುತ್ತೆ. ಒಂದು ಅಪೋಸಿಷನ್ ಲೀಡರ್ ಆಗಿ ಅವ್ರ ಕೆಲಸ ಸಂತೋಷ್ ಲಾಡ್ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ ಅಂತ ನನ್ನ ಭಾವನೆ ಇದೆ. ಹೀಗಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಸುಮ್ಮ ರಾಹುಲ್ ಗಾಂಧಿ ಅವ್ರನ್ನ ಅಪೋಸಿಷನ್ ಲೀಡರ್ ತೆಗೆದು ಸನ್ಮಾನ್ಯ ಸಂತೋಷ್ ಲಾಡ್ ಅವರ ಅಪೋಸಿಷನ್ ಲೀಡರ್ ನೀವು ಭಾಳ ಒಳ್ಳೆಯವ್ರದಿರಿ, ಭಾಳ ಸ್ಟ್ರಾಟಜಿಗಳನ್ನು ಇಟ್ಕೊಂಡು ಸ್ಟ್ಯಾಟಿಸ್ಟಿಕ್ಸ್ ಇಟ್ಕೊಂಡು ಮಾತಾಡುವಂಥ ಪ್ರಯತ್ನ ಮಾಡ್ತೀರಿ. ಹೀಗಾಗಿ ನೀವೊಬ್ರು ಒಳ್ಳೆಯವರಾದ್ರೆ ರಾಹುಲ್ ಗಾಂಧಿಯನ್ನು ಸರಿಸಿ ತಾವೇ ಒಂದು ವಿರೋಧ ಪಕ್ಷದ ನಾಯಕರಾಗ್ರಿ ಅನ್ನುವಂಥ ಸಲಹೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡೋಕೆ ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ರಾಹುಲ್ ಗಾಂಧಿ ಅವ್ರು ಮಾತಾಡಂಗಿಲ್ಲ, ಏನು ಬಾಯಿನೂ ತೆಗಿಯಂಗಿಲ್ಲ. ಹೀಗಾಗಿ ನೀವೇನಾರ ಆದ್ರೆ ಅಂದ್ರೆ ಬಹುಶಃ ನಿಮ್ಮ ಕಡೆ ಇರ್ತಕ್ಕಂಥ ಏನು ಜಾಣ್ಮೆ ಐತಿ ಅದನ್ನು ಪ್ರದರ್ಶನ ಮಾಡ್ಲಿಕ್ಕೆ ಒಂದು ಒಳ್ಳೆ ವೇದಿಕೆ ಸಿಗುತ್ತೆ. ಹೀಗಾಗಿ ಅವರು ಅಪೋಸಿಷನ್ ಲೀಡರ್ ಆಗಲಿ ಕೇಂದ್ರದ ಅನ್ನುವಂಥ ಹಾರೈಕೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅನೇಕ ಟೆರರಿಸ್ಟ್ಗಳ ಬಗ್ಗೆನೂ ಕೂಡ ನಾವು ನೋಡಿದ್ದೇವೆ.
ಹಿಂದೆ ನಾವು ನೋಡಿದ್ವಿ, ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರು ಮಟ್ಟ ಟೂರಿಸಂ ಸಿಗ್ನಿಫಿಕೆಂಟ್ ಅಂದರೆ ಆರು point six point six five lakhs twenty twenty one ಒಳಗೆ ಅಲ್ಲಿ ವಿಸಿಟ್ ಮಾಡ್ತಾಯಿದ್ರು. ಅದಾದಮೇಲೆ ಟೂ ಪಾಯಿಂಟ್ ಸಿಕ್ಸ್ ಸೆವೆನ್ ಅಂದರೆ ಇಪ್ಪತ್ತಾರು ಲಕ್ಷ ಜನ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾಶ್ಮೀರಕ್ಕೆ ವಿಸಿಟ್ ಮಾಡಿದ್ದನ್ನು. ಅಂದರೆ ನಾವು ಯಾವಾಗ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದು ಹಾಕಿದ ಮೇಲೆ ಇವತ್ತು ಬಹುದೊಡ್ಡದಾಗಿರ್ತಕ್ಕಂಥ ಸಂಖ್ಯೆಯಲ್ಲಿ ಟೂರಿಸಮ್ಗೆ ಅಲ್ಲಿ ಹೋಗ್ತಿರ್ತಕ್ಕಂಥ ಸಂಗತಿಯನ್ನು ನಾವು ನೋಡಿದ್ದೇವೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ record two point seven one million ಅಂದರೆ ಇಪ್ಪತ್ತೇಳು ಪಾಯಿಂಟ್ ಒಂದು ಲಕ್ಷ ಜನ, ಸಾರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತೇಳು ಪಾಯಿಂಟ್ ಒಂದು ಲಕ್ಷ ಜನ ವಿಸಿಟ್ ಮಾಡ್ತಾರೆ ಅಲ್ಲಿ. ಅಂದರೆ ಇವತ್ತು ಟೂರಿಸಮ್ ಬಹಳ ಅದ್ಭುತವಾಗಿ ಅಲ್ಲಿ ಬೆಳೀತಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ದೇವೆ. ಟೆರರಿಸ್ಟ್ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ್ಮೇಲೆ ಆದಮೇಲೆ ಟೆರರಿಸ್ಟ್ ಇನ್ಸಿಡೆಂಟ್ ಅಂದರೆ ಅವಾಗ ರೆಡ್ಯೂಸ್ಡ್ ಅಂದರೆ ಏಳು ಸಾವಿರದ ಎರಡುನೂರ ಹದಿನೇಳು ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕು.